ರಾಜ್ಯ ಸರ್ಕಾರ ರಾಜ್ಯದ ಜನತೆಗೆ ವರ್ಷದ ಮೊದಲಿನಿಂದ ಹಿಡಿದು ಇಲ್ಲಿವರೆಗೂ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡ್ತಾನೆ ಇದೆ. ಪ್ರಮುಖವಾಗಿ ಮೆಟ್ರೋ ಆಯ್ತು, ಬಸ್ ಆಯ್ತು, ಪೆಟ್ರೋಲ್ ಆಯ್ತು, ಕರೆಂಟ್ ಬಿಲ್ಲು ಆಯ್ತು, ಈಗ ಹಾಲಿನ ಬೆಲೆಯನ್ನ ಕೂಡ ಜಾಸ್ತಿ ಮಾಡಿತ್ತು. ಇದನ್ನ ಖಂಡಿಸಿ ಬಿಜೆಪಿ ನಾಯಕರು ಕೂಡ ಹೋರಾಟವನ್ನ ಅಂದ್ರೆ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿದ್ದಾರೆ. ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಸಮರ ಸಾರ್ತಾ ಇದ್ದಾರೆ. ಸಿಎಂ ತವರಿನಿಂದ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಕಹಳೆಯನ್ನ ಮೊಳಗಿಸ್ತಾ ಇರೋದು. ಚಾಮುಂಡಿ ತಾಯಿಗೆ ಪೂಜೆಯನ್ನ ಬಿಜೆಪಿ ನಾಯಕರು ಸಲ್ಲಿಕೆ ಮಾಡಿದ್ದಾರೆ. ಜನಾಕ್ರೋಶ ಯಾತ್ರೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆಯನ್ನ ನೀಡಿ ಆಗಿದೆ. ನಾಲ್ಕು ಹಂತ, ಹದಿನಾರು ಜಿಲ್ಲೆ, ಹದಿನಾರು ದಿನ ರಾಜ್ಯದ ಎಲ್ಲಾ ಕಡೆ ಕೇಸರಿ ಪಡೆ ಘರ್ಜಿಸೋದಕ್ಕೆ ಸಿದ್ಧವಾಗಿದೆ. ಎರಡು ಕಿಲೋಮೀಟರ್ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತೆ. ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಸಮರವನ್ನ ಸಾರ್ತಾ ಇದ್ದಾರೆ. ಸಿಎಂ ತವರು ಜಿಲ್ಲೆ ಮೈಸೂರಿನಿಂದ ಸರ್ಕಾರದ ವಿರುದ್ಧ ಬಿಜೆಪಿ ಕಹಳೆಯನ್ನ ಮೊಳಗಿಸೋದಕ್ಕೆ ಸಜ್ಜಾಗಿರೋದು. ಮೊದಲಿಗೆ ಚಾಮುಂಡಿ ತಾಯಿಗೆ ಪೂಜೆಯನ್ನ ಕೂಡ ಬಿಜೆಪಿ ನಾಯಕರು ಸಲ್ಲಿಕೆ ಮಾಡಿದ್ರು. ನಾನು ಮೊದಲೇ ಹೇಳ್ದಂತೆ ಯಾವಾಗ ವರ್ಷದ ಆರಂಭದಿಂದಲೂ ಕೂಡ ಪ್ರತಿ ಒಂದು ದಿನಬಳಕೆಯ ವಸ್ತುವಿನಿಂದ ಹಿಡಿದು ಏನೇನು ನೆಸೆಸಿಟಿ ಇರತ್ತೆ ಎಲ್ಲಾ ವಸ್ತುಗಳ ಬೆಲೆಯನ್ನ ಜೋರಾಗಿ ಅಂದ್ರೆ ಗಗನ ಮುಟ್ಟುವಂತೆ ಹೆಚ್ಚು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಇದನ್ನ ಖಂಡಿಸಿ ಬಿಜೆಪಿ ನಾಯಕರು ಆಗಾಗ ಸಮರವನ್ನ ಸಾರ್ತಾ ಇರ್ತಾರೆ. ಪ್ರಮುಖವಾಗಿ ಇದೀಗ ಎರಡು ಕಿಲೋಮೀಟರ್ ವರೆಗೂ ಕೂಡ ಪ್ರಮುಖ ರಸ್ತೆಗಳಲ್ಲಿ ಅಂದ್ರೆ ಪ್ರಮುಖವಾಗಿ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರಿಗೆ ಕೌಂಟರ್ ಕೊಡಬೇಕು ಅನ್ನುವಂಥ ಕಾರಣಕ್ಕೋ ಏನೋ ಮೈಸೂರಿನಿಂದಲೇ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡಿರೋದು. ಈಗಾಗಲೇ ಚಾಮುಂಡಿ ಚಾಮುಂಡೇಶ್ವರಿ ತಾಯಿಗೆ ಪೂಜೆಯನ್ನ ಸಲ್ಲಿಸಿ ಬಿಜೆಪಿ ನಾಯಕರು ಯಾತ್ರೆಯನ್ನ ಮುಂದುವರಿಸ್ತಾ ಇದ್ದಾರೆ. ಪ್ರಮುಖವಾಗಿ ಯಾತ್ರೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬಿಜೆಪಿಯ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಮೆರವಣಿಗೆ ಸಾಗ್ತಾ ಇದೆ. ನಾಲ್ಕು ಹಂತಗಳಲ್ಲಿ ಹದಿನಾರು ಜಿಲ್ಲೆಯಲ್ಲಿ ಹದಿನಾರು ದಿನ ಸತತವಾಗಿ ಎರಡು ಕಿಲೋಮೀಟರ್ ಪ್ರಮುಖ ರಸ್ತೆಗಳಲ್ಲಿ ಪ್ರಾರಂಭವಾದಂತಹ ಪ್ರತಿಭಟನಾ ಮೆರವಣಿಗೆ ನಡೆಯುತ್ತೆ. ಇದರ ಮೂಲಕ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ನೋಡಬೇಕು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಟಕ್ಕರ್ ಕೊಡಬೇಕು ಅಂತ ಸಾಂಸ್ಕೃತಿಕ ನಗರಿ ಮೈಸೂರಿನಿಂದ ಪ್ರತಿಭಟನಾ ಮೆರವಣಿಗೆ ನಡೀತಾ ಇರೋದು. ಬಿಜೆಪಿ ಪ್ರತಿಭಟನೆಗೆ ಜೆಡಿಎಸ್ ನಾಯಕರ ಬೆಂಬಲ ಇಲ್ಲ. ಏಕಾಂಗಿಯಾಗಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಸಮರ ಸಾರ್ತಾ ಇರೋದು. ಹಾಗಾದ್ರೆ ಬಿಜೆಪಿ ಹೋರಾಟದಿಂದ ಜೆಡಿಎಸ್ ನಾಯಕರು ಹಾಗೆ ಜೆಡಿಎಸ್ ಪಕ್ಷ ದೂರ ಉಳಿತಾ ಇದೆಯಾ? ಕೇವಲ ಚುನಾವಣೆಗೆ ಮಾತ್ರ ಬಿಜೆಪಿ ಹಾಗೆ ಜೆಡಿಎಸ್ ಮೈತ್ರಿ ಪಕ್ಷನ? ಉಭಯ ಪಕ್ಷಗಳ ನಾಯಕರಲ್ಲಿ ನಾಯಕತ್ವದ ಪ್ರಶ್ನೆ ಏನಾದ್ರೂ ಕಾಡ್ತಾ ಇದೆಯಾ ಅಂತ. ಬಿಜೆಪಿ ಪ್ರತಿಭಟನೆಗೆ ಜೆಡಿಎಸ್ ನಾಯಕರು ಬೆಂಬಲವನ್ನ ನೀಡ್ತಾ ಇಲ್ಲ. ಯಾವಾಗ ರಾಜ್ಯ ಸರ್ಕಾರ ಬೆಲೆ ಏರಿಕೆಯ ದರವನ್ನ ಅಥವಾ ರಾಜ್ಯದ ಜನತೆಗೆ ಬೆಲೆ ಏರಿಕೆಯ ದರದ ಬರೆಯನ್ನ ನೀಡಿತು. ಅವತ್ತಿನಿಂದ ಇವತ್ತುವರೆಗೂ ಬಿಜೆಪಿ ನಾಯಕರು ಮಾತ್ರ ಬಹಿರಂಗವಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಪ್ರಮುಖವಾಗಿ ಜೆಡಿಎಸ್ ನಾಯಕರು ಅಲ್ಲಲ್ಲಿ ಕೆಲವೊಂದಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರಾದ್ರೂ ಇಬ್ರು ಕೂಡ ಕೈ ಜೋಡಿಸಿ ಎಲ್ಲೂ ಕೂಡ ಹೋರಾಟಗಳನ್ನ ಮಾಡ್ತಾ ಇಲ್ಲ. ಇನ್ನು ಜನಾಕ್ರೋಶದ ಯಾತ್ರೆ ಏನು ನಡೀತಾ ಇದೆ, ಈ ಹೋರಾಟದಲ್ಲೂ ಕೂಡ ಜೆಡಿಎಸ್ ನಾಯಕರಾಗ್ಲಿ ಪಕ್ಷದ ಹೆಸರಾಗ್ಲಿ ಇಲ್ಲಿವರೆಗೂ ಕೂಡ ಕೇಳಿ ಬರ್ತಾ ಇಲ್ಲ. ಹಾಗಾದ್ರೆ ಮೈತ್ರಿ ಪಕ್ಷ ಅಂತ ಏನು ಮೊದಲಿನಿಂದ ಕೂಡ ಹೇಳ್ಕೊಂಡು ಬರ್ತಾ ಇದೆಯಲ್ಲ, ಕೇವಲ ಚುನಾವಣೆಗೆ ಮಾತ್ರ ಸೀಮಿತ ಆಗೋಗಿದ್ಯಾ? ಉಭಯ ಪಕ್ಷಗಳ ನಾಯಕರಲ್ಲಿ ಯಾರ ನಾಯಕತ್ವದ ಪ್ರಶ್ನೆ? ಇದ್ರ ಜೊತೆಗೆ ಈಗ ಮೈಸೂರಿನಲ್ಲೇ ಜನಾಕ್ರೋಶ ಯಾತ್ರೆ ನಡೀತಾ ಇರೋದ್ರಿಂದ ಜೆಡಿಎಸ್ ನಾಯಕರನ್ನ ಏನಾದ್ರೂ ತಮ್ಮ ಜೊತೆಗೆ ಸೇರಿಸ್ಕೊಂಡ್ರೆ ಈ ಮೈಸೂರು ಹಾಗೆ ಈ ಮಂಡ್ಯದ ಭಾಗಗಳಲ್ಲಿ ಜಾಸ್ತಿ ಜೆಡಿಎಸ್ನ ಒಲವಿರೋದ್ರಿಂದ ಜೆಡಿಎಸ್ ನಾಯಕರ ಮೇಲೆ ಇನ್ನಷ್ಟು ಜನರ ಜನರ ಒಲವು ಮೂಡುತ್ತೆ ಅನ್ನುವಂಥ ಕಾರಣಕ್ಕೆ ಬಿಜೆಪಿ ನಾಯಕರು ಜೆಡಿಎಸ್ ನಾಯಕರನ್ನ ಕೈ ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇವತ್ತಿನಲ್ಲಿ ಮೂಡುತ್ತೆ. ಹೀಗಾಗಿ ಏಕಾಂಗಿಯಾಗಿ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮಾತ್ರ ಸಮರವನ್ನ ಸಾರ್ತಾ ಇದ್ದಾರೆ. ಜೆಡಿಎಸ್ ನಾಯಕರ ಕಾಂಟ್ರಿಬ್ಯೂಷನ್ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಉಭಯ ಪಕ್ಷಗಳ ನಾಯಕರಲ್ಲಿ ನಾಯಕತ್ವದ ಪ್ರಶ್ನೆ ಮೂಡ್ತಾ ಇದ್ಯಾ? ಯಾರು ನಾಯಕರು, ಯಾರು ಕಂಪ್ಲೀಟ್ ಆಗಿ ಜವಾಬ್ದಾರಿಗಳನ್ನ ತೆಗೆದುಕೊಳ್ತಾರೆ ಅನ್ನುವಂತ ಪ್ರಶ್ನೆ ಏನಾದ್ರೂ ಮನೆ ಮಾಡಿದ್ಯಾ ಮೈತ್ರಿ ಪಕ್ಷದ ನಾಯಕರಲ್ಲಿ? ಬಿಜೆಪಿ ಪ್ರತಿಭಟನೆಗೆ ಕೇವಲ ಬಿಜೆಪಿ ನಾಯಕರು, ಶಾಸಕರು ಅಥವಾ ಕಾರ್ಯಕರ್ತರು ಮಾತ್ರ ಒಳಗೊಂಡಂತೆ ಈಗ ಮೈಸೂರಿನಿಂದ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಬಿಜೆಪಿ ನಾಯಕರು ಸೈಲೆಂಟ್ ಆಗಿರೋದು ಯಾಕೆ? ಆಗಾಗ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇದ್ರು ಕೂಡ ಈ ಯಾತ್ರೆಗೆ ಯಾಕೆ ಅವರು ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇಲ್ಲ? ಮೈತ್ರಿ ಪಕ್ಷದವರು ಕೇವಲ ವೋಟಿಂಗ್ ಮಾತ್ರ ಸೀಮಿತ ಆಗಿರುವುದ ಆಗಿರುವಂತದ್ದ ಅನ್ನುವಂಥ ಪ್ರಶ್ನೆ ಕೂಡ ಈ ಹೊತ್ತಿನಲ್ಲಿ ಮೂಡ್ತಾ ಇರೋದು. ಮುಖ್ಯವಾಗಿ ನಾನು ಹೇಳ್ತಾ ಇದ್ದೆ ಅಂದ್ರೆ ಮೈಸೂರು ಹಾಗೆ ಮಂಡ್ಯದ ಭಾಗಗಳಲ್ಲಿ ಜೆಡಿಎಸ್ನ ಮೇಲೆ ಒಲವಿರೋದ್ರಿಂದ ಅವರನ್ನ ಹೈಲೈಟ್ ಮಾಡೋದಕ್ಕೆ ಇಷ್ಟ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ರಾಜ್ಯ ರಾಜಕೀಯ ವಲಯದಲ್ಲಿ ಕಾಡದೇ ಇರೋದಿಲ್ಲ. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಕೇವಲ ಬಿಜೆಪಿ ನಾಯಕರು ಮಾತ್ರ ಸಮರವನ್ನ ಸಾರ್ತಾ ಇರೋದು, ಜೆಡಿಎಸ್ ನಾಯಕರು ಸೈಲೆಂಟ್ ಆಗಿರೋದು ಯಾಕೆ? ಅಥವಾ ಮತ್ತು ಮುಂದಿನ ದಿನಗಳಲ್ಲಿ ಅವರು ಕೂಡ ಪ್ರತ್ಯೇಕವಾದಂತಹ ಸಭೆಯನ್ನು ಅಥವಾ ಪ್ರತ್ಯೇಕವಾದಂತಹ ಪ್ರತಿಭಟನೆಯನ್ನ ಮಾಡ್ತಾರಾ? ಯಾಕಂದ್ರೆ ಇಲ್ಲಿವರೆಗೂ ಕೂಡ ಬಿಜೆಪಿ ಪ್ರತಿಭಟನೆಗೆ ಜೆಡಿಎಸ್ ನಾಯಕರು ಬೆಂಬಲವನ್ನ ಸೂಚನೆ ಮಾಡುವ ರೀತಿಯಲ್ಲಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ, ಮಾಧ್ಯಮದ ಮೂಲಕವಾಗ್ಲಿ ಅಥವಾ ಪ್ರತ್ಯೇಕವಾಗ್ಲಿ ಕಾಣಿಸ್ತಾ ಇಲ್ಲ. ಹಾಗಾದ್ರೆ ಬಿಜೆಪಿ ಉದ್ದೇಶಪೂರ್ವಕವಾಗಿಯೇ ಜೆಡಿಎಸ್ ಅನ್ನ ಹೊರಗಿಟ್ಟಿದ್ಯಾ? ಈ ಪ್ರಶ್ನೆ ಮೂಡುತ್ತೆ. ಜೆಡಿಎಸ್ ಏನಾದ್ರೂ ಭಾಗಿಯಾದ್ರೆ ಆ ಪಕ್ಷಕ್ಕೆ ಲಾಭ ಆಗತ್ತೆ. ಹೀಗಾಗಿ ಈ ಕಾರಣದಿಂದ ಜೆಡಿಎಸ್ ಅನ್ನ ಬಿಟ್ಟು ಬಿಜೆಪಿ ನಾಯಕರು ಪ್ರತಿಭಟನೆಯನ್ನ ಮಾಡ್ತಾ ಇದೆಯಾ? ಜೆಡಿಎಸ್ ನಾಯಕರಲ್ಲಿ ಇರೋದು ಕೂಡ ಇದೇ ಉದ್ದೇಶ. ಬಿಜೆಪಿ ಜೊತೆ ಸೇರಿ ಪ್ರತಿಭಟನೆ ಮಾಡಿದ್ರೆ ಆ ಪಕ್ಷಕ್ಕೆ ಲಾಭವಾಗುವ ಸಾಧ್ಯತೆ ಇದೆ. ಇದೇ ಕಾರಣದಿಂದ ಜೆಡಿಎಸ್ ನಾಯಕರು ಪ್ರತಿಭಟನೆಯಿಂದ ದೂರ ಉಳ್ಕೊಂಡಿದ್ದಾರೆ. ಹಾಗಾದ್ರೆ ಬಿಜೆಪಿ ಬೇಕು ಬೇಕು ಅಂತಾನೆ, ಅಂದ್ರೆ ನಮ್ಮ ಪಕ್ಷದವರ ಜೊತೆ ಸೇರಿಸ್ಕೊಂಡು ಅವರನ್ನ ಹೈಲೈಟ್ ಮಾಡೋದು ಬೇಡ. ಯಾಕಂದ್ರೆ ಜೆ ಡಿ ಎಸ್ ಭಾಗದಲ್ಲಿ ಅಥವಾ ಜೆ ಡಿ ಎಸ್ ಪಕ್ಷ ಆ ಭಾಗದಲ್ಲಿ ತನ್ನದೇ ಆದಂತ ಪ್ರಾಮುಖ್ಯತೆಯನ್ನ ಹೊಂದಿರೋದ್ರಿಂದ ಬೇಕಂತಲೇ ಜೆ ಡಿ ಎಸ್ ನಾಯಕರನ್ನ, ಜೆ ಡಿ ಎಸ್ ಅಂದ್ರೆ ಪಕ್ಷವನ್ನ ಬಿಜೆಪಿ ನಾಯಕರು ಕೈ ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಈ ಹೊತ್ತಿನಲ್ಲಿ ಮೂಡ್ತಾ ಇದೆ. ಅಂದ್ರೆ ಈ ಹಳೆ ಮೈಸೂರು ಜೊತೆಗೆ ಮಂಡ್ಯ ಭಾಗಗಳಲ್ಲಿ ಹೆಚ್ಚಿನ ಒಲವು ಎಲ್ಲೋ ಒಂದ್ ಕಡೆ ಜೆ ಡಿ ಎಸ್ಗೂ ಕೂಡ ಇದೆ. ಹಾಗಾಗಿ ಬೇಕು ಬೆಂಕ್ ಬೇಕು ಅಂತಲೇ ಬಿಜೆಪಿ ಜೊತೆ ಸೇರಿ ಪ್ರತಿಭಟನೆ ಮಾಡಿದ್ರೆ ಆ ಪಕ್ಷಕ್ಕೆ ಲಾಭ ಆಗತ್ತೆ. ಹಾಗಾಗಿ ಈ ಲಾಭದ ಹಂಚಿಕೆ ಕಂಪ್ಲೀಟ್ ಆಗಿ ಬಿಜೆಪಿಗೆ ಹೋಗೋದು ಬೇಡ ಅನ್ನುವಂತಹ ಕೆಲವೊಂದಷ್ಟು ಲೆಕ್ಕಾಚಾರ ಜೆ ಡಿ ಎಸ್ಗಿದೆಯಾ, ಅಥವಾ ಅವರನ್ನ ಸೇರಿಸ್ಕೊಳ್ಳೋದು ಬೇಡ ಅನ್ನುವಂತಹ ಕೆಲವೊಂದಷ್ಟು ನಿರೀಕ್ಷೆಗಳು ಬಿಜೆಪಿ ನಾಯಕರಿಗಿದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಈಗಾಗಲೇ ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಆರಂಭ ಆಗಿದೆ. ಇಲ್ಲಿ ನಮಗೆ ಮೂಡ್ತಾ ಇರುವ ಪ್ರಶ್ನೆ, ಕೇವಲ ಎಲೆಕ್ಷನ್ ನಲ್ಲಿ ಮಾತ್ರ ಮೈತ್ರಿ ಪಕ್ಷಗಳು ಅನ್ಸ್ಕೊಳ್ಳುವಂತಹ ಜೆಡಿಎಸ್ ಹಾಗೆ ಬಿಜೆಪಿ ಎಲ್ಲೋ ಒಂದ್ ಕಡೆ ಜೆಡಿಎಸ್ ನಾಯಕರನ್ನ ಬಿಜೆಪಿ ನಾಯಕರು ಕೈ ಬಿಟ್ಟಂತೆ ಕಾಣ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಡೀಟೇಲ್ಸ್?
ಏನು ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿ ಹಾಗೂ ಮುಸ್ಲಿಮರ ಓಲೈಕೆ ರಾಜಕಾರಣದ ವಿರುದ್ಧ ಇವತ್ತು ಕರೆ ನೀಡಿದಂತಹ ಬಿಜೆಪಿ ಜನಾಂದೋಲನ ಯಾತ್ರೆಗೆ ಒಂದು ವ್ಯಾಪಕವಾದಂತಹ ಬೆಂಬಲ ಮೈಸೂರಿನಲ್ಲಿ ವ್ಯಕ್ತ ಆಗಿರ್ತಕ್ಕಂತಹದ್ದು. ರಾಜ್ಯ ಹಾಗೂ ಕೇಂದ್ರದ ಬಿಜೆಪಿ ನಾಯಕರುಗಳು ಎಲ್ಲರೂ ಕೂಡ ಈ ಒಂದು ಯಾತ್ರೆಯಲ್ಲಿ ಪಾಲ್ಗೊಂಡು ಇದೀಗ ಪ್ರಹ್ಲಾದ್ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿರವರು ಮೈಸೂರು ನಗರದ ರಸ್ಕಲ್ ಲಷ್ಕರ್ ವೃತ್ತದ ಬಳಿ ಈ ಒಂದು ಯಾತ್ರೆಗೆ ಚಾಲನೆ ನೀಡಿ ಈಗ ಅಶೋಕ ವೃತ್ತದಲ್ಲಿ ಯಾತ್ರೆ ಸಾಗ್ತಾ ಇರ್ತಕ್ಕಂತಹದ್ದು. ಆ ಸಾಕಷ್ಟು ಒಂದು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ರ್ಯಾಲಿ ಅಶೋಕ ಮಾರ್ಗವಾಗಿ ತೆರಳಿ ದೊಡ್ಡಗಡಿಯಾರ ವೃತ್ತದ ನಂತರದಲ್ಲಿ ಗಾಂಧಿ ವೃತ್ತಕ್ಕೆ ತೆರಳಿ ಅಲ್ಲಿ ಬೃಹತ್ ಪ್ರತಿಭಟನಾ ಸಭೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ರಾಜ್ಯ ಸರ್ಕಾರದ ಏನು ಬೆಲೆ ಏರಿಕೆ ನೀತಿ ಇದೆ, ಮುಸ್ಲಿಮರ ಒಂದು ಓಲೈಕೆ ರಾಜಕಾರಣವನ್ನ ಮಾಡ್ತಿದೆ ಅನ್ನುವಂತ ಬಿಜೆಪಿ ಆರೋಪ. ಈ ಒಂದು ಕುರಿತಾದಂತೆ ಆ ಒಂದು ಕಾರ್ಯಕರ್ತರನ್ನ ಉದ್ದೇಶಿಸಿ ಆ ಒಂದು ಭಾಷಣಗಳನ್ನ ಬಿಜೆಪಿ ನಾಯಕರು ಮಾಡ್ತಕ್ಕಂತಹದ್ದು ಮಾಡುವಂತ ನಿರೀಕ್ಷೆಗಳು ಕೂಡ ಇರ್ತಕ್ಕಂತಹದ್ದು. ಎಲ್ಲ ಒಂದು ಕಡೆ ಜೆಡಿಎಸ್ ಈ ಒಂದು ಪ್ರತಿಭಟನೆಯಿಂದ ಅಂತರವನ್ನ ಕಾಯ್ದುಕೊಂಡಿರ್ತಕ್ಕಂಥದ್ದು. ಆ ಒಂದಷ್ಟು ಕಾರಣಗಳನ್ನ ಕೆದಕ್ತಾ ಹೋದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಗಿಂತ ಜೆಡಿಎಸ್ ಪ್ರಬಲವಾದಂತಹ ಪಕ್ಷ ಅಂತಾನೆ ಹೇಳ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಭಾಗದಲ್ಲಿ ಏನಾದ್ರೂ ಪ್ರತಿಭಟನೆಯಲ್ಲಿ ಜೆಡಿಎಸ್ ಪಾಲ್ಗೊಂಡೆ ಆದ್ರೆ ಬಿಜೆಪಿಗೆ ಎಲ್ಲೋ ಒಂದು ಕಡೆ ಮೈಲೇಜ್ ಸಿಗುತ್ತೆ ಅನ್ನುವಂತ ಕಾರಣಕ್ಕೆ ಈ ಒಂದು ಪ್ರತಿಭಟನೆಯಿಂದ ಜೆಡಿಎಸ್ ನಾಯಕರು ಹಿಂದೆ ಉಳಿದಿದ್ದಾರೆ ಅನ್ನುವಂತ ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇದೀಗ ಒಂದು ಬಿಜೆಪಿಯ ಒಂದು ಜನಾಕ್ರೋಶ ಯಾತ್ರೆ ಏನಿತ್ತು ಸಿಎಂ ತವರು ಜಿಲ್ಲೆಯಿಂದಲೇ ಶುರು ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಇವಾಗ ಏನು ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ವ್ಯಾಪಕವಾದಂತಹ ಬೆಂಬಲ ವ್ಯಕ್ತ ಆಗಿದೆ ಅಂತಾನೆ ಹೇಳ್ಬೋದು ಡಯಾನ.
ಓಕೆ ಸಂದೀಪ್, ಈಗ ರಾಜ್ಯ ಸರ್ಕಾರದ ಬೆಲೆ ನೀತಿಯನ್ನ ಖಂಡಿಸಿ ಜನಾಕ್ರೋಶ ಯಾತ್ರೆ ಅನ್ನುವಂಥ ಹೆಸರಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ಹಾಗಾದ್ರೆ ಬಿಜೆಪಿ ನಾಯಕರು ಅಥವಾ ಕಾರ್ಯಕರ್ತರನ್ನ ಹೊರತುಪಡಿಸಿದ್ರೆ ಜನರ ಬೆಂಬಲ ಹೇಗೆ ವ್ಯಕ್ತವಾಗ್ತಾ ಇದೆ ಮೈಸೂರಿನಲ್ಲಿ?
ಖಂಡಿತವಾಗ್ಲೂ ಡಯಾನ, ಅಂದ್ರೆ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿಲ್ಲದೆ ಇದ್ರು ಕೂಡ ಕಾರ್ಯಕರ್ತರು ಆ ಒಂದು ಕಾರ್ಯಕರ್ತರ ಒಂದು ಸಂಖ್ಯೆ ಈ ಒಂದು ಪ್ರತಿಭಟನೆಯಲ್ಲಿ ಕಾಣ್ತಾ ಇರ್ತಕ್ಕಂಥ, ಅಂದ್ರೆ ಪ್ರತಿ ಪ್ರತಿ ಒಂದು ಕ್ಷೇತ್ರದಿಂದ ಮೈಸೂರು ಮತ್ತು ಹಳೆ ಮೈಸೂರು ಭಾಗದ ಎಲ್ಲಾ ಕ್ಷೇತ್ರಗಳಿಂದಲೂ ಕೂಡ ಒಂದಿಷ್ಟು ಕಾರ್ಯಕರ್ತರನ್ನ ಕರ್ತ ಕರೆತರಬೇಕು ಅನ್ನೋ ಟಾಸ್ಕ್ ಅನ್ನ ಈ ಹಿಂದೆ ಪೂರ್ವಭಾವಿ ಸಭೆಯಲ್ಲೇ ಕೂಡ ನಾಯಕರುಗಳು ಒಂದಷ್ಟು ಮುಂಚೂಣಿ ಮುಖಂಡರುಗಳೇನಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿರೋ. ಆ ಒಂದು ಹಿನ್ನೆಲೆಯಲ್ಲಿ ಹೆಚ್ಚಿನ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೆ ವಿನಃ ಸಾರ್ವಜನಿಕರ ಒಂದು ಪಾಲ್ಗೊಳ್ಳುವಿಕೆ ಕಡಿಮೆ ಇರ್ತಕ್ಕಂಥದ್ದು ಡಯಾನ.
ಓಕೆ ಸಂದೀಪ್, ಜೊತೆಗೆ ಈಗ ಜೆಡಿಎಸ್ ಅನ್ನ ಹೊರಗಿಟ್ಟಿರೋದಾ ಅಥವಾ ಅವರೇ ಬರೋದಕ್ಕೆ ಹಿಂದೇಟನ್ನ ಹಾಕಿದ್ದಾರೆ? ಯಾಕಂದ್ರೆ ಈ ಪ್ರಯೋಜನ ಏನಿದೆ ಅದು ಕೇವಲ ಎಲೆಕ್ಷನ್ಗೆ ಮಾತ್ರ ಸೀಮಿತವಾಯ್ತಾ ಅನ್ನುವಂಥ ಪ್ರಶ್ನೆ.
ಖಂಡಿತವಾಗಿಯೂ ಡಯಾನ, ಇದು ಇದಕ್ಕೆ ಇನ್ನು ಜೆಡಿಎಸ್ ನ ನಾಯಕರು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು. ಈಗ ಸದ್ಯದ ರಾಜಕೀಯ ಪಡಸಾಲೆಯಲ್ಲಿ ಆಗ್ತಾ ಇರ್ತಕ್ಕಂಥ ಚರ್ಚಾ ವಿಚಾರ ಏನಂತ ಹೇಳಿದ್ರೆ, ಬೆಳಿಗ್ಗೆ ಕೂಡ ಮಾಧ್ಯಮಗಳು ಈ ಒಂದು ವಿಚಾರಕ್ಕೆ ಕುರಿತಂತೆ ಈ ಒಂದು ಭಾಗದ ಪ್ರಭಾವಿ ಜೆಡಿಎಸ್ ನ ಮುಖಂಡರಾಗಿರ್ತಕ್ಕಂಥವರು, ಶಾಸಕರು ಮತ್ತು ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡ ಅವ್ರನ್ನ ಪ್ರಶ್ನೆ ಮಾಡುವಂತ ಸಂದರ್ಭದಲ್ಲಿ ಅವರು ಇದು ಯಾವುದಕ್ಕೂ ಕೂಡ ಪ್ರತಿಕ್ರಿಯಿಸದೆ ಅಲ್ಲಿಂದ ಕಾಲ್ಕಿತ್ತದಂತ ಸಂದರ್ಭ ಕೂಡ ನಡೆದಿರ್ತಕ್ಕಂಥದ್ದು. ಎಲ್ಲ ಒಂದು ಕಡೆ ಈ ಭಾಗದಲ್ಲಿ ಪ್ರಮುಖ ಆ ನಾಯಕರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡ ಅವರು ಜೆಡಿಎಸ್ ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡಿರೋದೇ ಇದೆಲ್ಲದಕ್ಕೂ ಕಾರಣ ಅಂತಾನೂ ಕೂಡ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪ್ರದೇಶದಲ್ಲಿ ಈಗ ಇರ್ತಕ್ಕಂಥ ಸಾರಾ ಮಹೇಶ್ ಅವರು ಮತ್ತು ಜಿ ಟಿ ದೇವೇಗೌಡರ ಪೈಕಿ ಪ್ರಮುಖವಾಗಿ ಜೆಡಿಎಸ್ ಜೆಡಿಎಸ್ ನ ನಾಯಕರಾಗಿ ಗುರುತಿಸ್ಕೊಂಡಿರ್ತಕ್ಕಂಥ ಅವರು ಜಿ ಟಿ ದೇವೇಗೌಡ ಅವರು. ಎಲ್ಲ ಒಂದು ಕಡೆ ಅವರೇ ಜೆಡಿಎಸ್ ನಿಂದ ಅಂತರವನ್ನ ಕಾಯ್ದುಕೊಂಡಿರ್ತಕ್ಕಂಥ ಆ ಸಂದರ್ಭದಲ್ಲಿ ಈ ಒಂದು ಜೆಡಿಎಸ್ ಈ ನಿರ್ಧಾರಕ್ಕೆ ಬಂದಿರಬಹುದು ಅನ್ನುವಂತ ಮಾತುಗಳು ಕೂಡ ಈಗ ಇರ್ತಕ್ಕಂತಹದ್ದು ಡಯಾನ.
ಓಕೆ ಸಂದೀಪ್, ಈಗ ನಾಲ್ಕು ಹಂತಗಳಲ್ಲಿ ಹದಿನಾರು ಜಿಲ್ಲೆಯಲ್ಲಿ ಹದಿನಾರು ದಿನ ಸತತವಾಗಿ ಈ ಜನಾಕ್ರೋಶ ಯಾತ್ರೆ ನಡೆಯುತ್ತಾ ಅಥವಾ ಸಮಯ ಏನಾದ್ರೂ ನಿಗದಿಯಾಗಿದೆಯಾ? ಯಾಕಂದ್ರೆ ಇವತ್ತಿನಿಂದ ಶುರುವಾಗ್ತಾ ಇರೋದ್ರಿಂದ ಎಷ್ಟು ಅವಧಿಯವರೆಗೂ ಈ ಒಂದು ಪ್ರತಿಭಟನೆ ನಡೆಯುತ್ತೆ ಇವತ್ತಿಗೆ ಸಂಬಂಧಪಟ್ಟಂತೆ?
ಇವತ್ತು ಅಂದ್ರೆ ಈಗಾಗಲೇ ಏನು ಜೆಡಿಎಸ್ ಪ್ರತಿಭಟನೆಯಲ್ಲಿ ಅರ್ಧ ಒಂದು ಏನು ಮಾರ್ಗ ಇತ್ತು, ಅರ್ಧ ಮಾರ್ಗವನ್ನ ಕ್ರಮಿಸಿರ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಗಾಂಧಿ ವೃತ್ತದಲ್ಲಿ ಒಂದು ಬೃಹತ್ ಬೃಹತ್ ಪ್ರತಿಭಟನಾ ಸಭೆಯನ್ನು ಕೂಡ ಉದ್ದೇಶಿಸಿ ಬಿಜೆಪಿ ನಾಯಕರು ಕೂಡ ಮಾತನಾಡುವಂತಹದ್ದು. ಇದಾದ ಬೆನ್ನಲ್ಲೇ ಇಲ್ಲಿಂದ ಚಾಮರಾಜನಗರಕ್ಕೆ ತೆರಳ್ತಾರೆ ಅನ್ನುವಂತ ಮಾಹಿತಿಗಳು ಕೂಡ ಇರ್ತಕ್ಕಂಥದ್ದು. ಇಂದು ಮೈಸೂರು ಮತ್ತು ಚಾಮರಾಜನಗರಕ್ಕೆ ಆ ಒಂದು ಪ್ರತಿಭಟನಾ ಅಲ್ಲಿ ಕೂಡ ಪ್ರತಿಭಟನಾ ಯಾತ್ರೆಯನ್ನ ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. ಇದೀಗ ಹೀಗೆ ನಾಲ್ಕು ಹಂತಗಳಲ್ಲಿ ಕರ್ನಾಟಕ, ದಕ್ಷಿಣ ಕರ್ನಾಟಕ ಒಂದು ಭಾಗ ಒಂದು ಹಂತ ಮತ್ತು ಉತ್ತರ ಕರ್ನಾಟಕ ಒಂದು ಹಂತ ಮತ್ತು ಈಗ ಪಶ್ಚಿಮ ಮತ್ತು ಪೂರ್ವ ಕರ್ನಾಟಕವನ್ನ ನಾಲ್ಕು ಭಾಗಗಳನ್ನಾಗಿ ಮಾಡಿಕೊಂಡು ಎಲ್ಲಾ ಒಂದು ಭಾಗಗಳಿಗೂ ಎಲ್ಲಾ ಜಿಲ್ಲಾ ಕೇಂದ್ರಗಳಿಗೂ ಬಿಜೆಪಿಯ ಪ್ರತಿಭಟನಾ ಅಂದ್ರೆ ಜನಾಕ್ರೋಶ ಯಾತ್ರೆಯನ್ನ ಒಂದು ಈಗಾಗಲೇ ದಿನವನ್ನ ನಿಗದಿ ಮಾಡಿ ಸಮಯವನ್ನ ಕೂಡ ನಿಗದಿ ಮಾಡಿರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ಕೇವಲ ಎಲ್ಲ ಒಂದು ಇವತ್ತು ಅಂದ್ರೆ ಏಪ್ರಿಲ್ ಏಳರಿಂದ ಶುರುವಾದಂತಹ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಮುಂದಿನ ತಿಂಗಳದ ಮೇ ಮೂರರವರೆಗೂ ಕೂಡ ನಿರಂತರವಾಗಿ ನಡೀತಕ್ಕಂತಹದ್ದು Diana.
Okay, thank you Sandeep ನಿಮ್ಮೆಲ್ಲ ಹೆಚ್ಚಿನ ಡೀಟೇಲ್ಸ್ಗಾಗಿ.
ರಾಜ್ಯ ಸರ್ಕಾರದ ಬೆಲೆ ನೀತಿ ಬಗ್ಗೆ ಬಿಜೆಪಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಇದರ ಬೆನ್ನಲ್ಲೇ ಜನರಿಗೆ ಶಾಕ್ ಅನ್ನ ನೀಡಿದೆ ಕೇಂದ್ರ ಸರ್ಕಾರ. ಎಲ್ಪಿಜಿ ಸಿಲಿಂಡರ್ ಬೆಲೆ ಐವತ್ತು ರೂಪಾಯಿ ಹೆಚ್ಚಳವಾಗಿದೆ. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಶಾಕ್ ಇದು. ಪಿಎಂಯುವೈ ಅಡಿಯಲ್ಲಿ ಸಿಲಿಂಡರ್ ಬೆಲೆ ಐನೂರು ರೂಪಾಯಿಂದ ಐನೂರ ಐವತ್ತಕ್ಕೆ ಏರಿಕೆಯಾಗಿರೋದು. ಸಬ್ಸಿಡಿ ರಹಿತ ಸಿಲಿಂಡರ್ ಬೆಲೆ ಎಂಟುನೂರ ಮೂರರಿಂದ ಎಂಟುನೂರ ಐವತ್ಮೂರಕ್ಕೆ ಏರಿಕೆ ಆಗಿರುವುದು. ಈಗ ಬಿಜೆಪಿಯವರು ಸ್ವಪಕ್ಷದ ವಿರುದ್ಧ ಹೋರಾಟ ಮಾಡ್ತಾರಾ? ಎಲ್ಪಿಜಿ ಏರಿಕೆ ಬಗ್ಗೆ ಏನ್ ಹೇಳ್ತಾರೆ ಹಾಗಾದ್ರೆ ಬಿಜೆಪಿ ನಾಯಕರು? ಈಗಾಗಲೇ ರಾಜ್ಯ ಸರ್ಕಾರ ಬೆಲೆಯನ್ನ ಏರಿಕೆ ಮಾಡಿದೆ, ಇದನ್ನ ಖಂಡಿಸಿ ನಮ್ಮ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಮುಂದುವರಿತಾ ಇದೆ. ಇವತ್ತು ಚಾಲನೆ ಕೂಡ ಸಿಕ್ಕಿದೆ. ಹದಿನಾರು ದಿನ ಬರೋಬ್ಬರಿ ಸತತವಾಗಿ ನಾಲ್ಕು ಹಂತಗಳಲ್ಲಿ ಪ್ರತಿಭಟನೆ ನಡೆಯುತ್ತೆ ಅಂತ ಒಂದು ಕಡೆ ಪ್ರತಿಭಟನೆಗೆ ಸಜ್ಜಾಗ್ತಾ ಇದ್ರೆ, ಈಗ ಕೇಂದ್ರ ಸರ್ಕಾರದಿಂದಲೂ ಕೂಡ ಸಿಲಿಂಡರ್ನ ಏರಿಕೆ ಅಥವಾ ಬೆಲೆ ಏರಿಕೆ ಆಗಿರೋದು. ಎಲ್ ಪಿ ಜಿ ಸಿಲಿಂಡರ್ ಬೆಲೆ ಐವತ್ತು ರೂಪಾಯಿಗೆ ಏರಿಕೆಯಾಗಿದೆ. ಇದು ಉಜ್ವಲ ಯೋಜನೆಯ ಫಲಾನುಭವಿಗಳು ಯಾರಿರ್ತಾರೆ ಅಥವಾ ಸಬ್ಸಿಡಿ ರಹಿತವಾಗಿ ಯಾರು ಸಿಲಿಂಡರ್ ಅನ್ನ ತೆಗೆದುಕೊಳ್ತಾ ಇರ್ತಾರೆ ಎಲ್ಲರಿಗೂ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಪ್ರಧಾನಮಂತ್ರಿ ಉಜ್ವಲ ಯೋಜನಾ ಅಂಡರ್ನಲ್ಲಿ ಬರುವಂತದ್ದು ಕೂಡ, ಇನ್ನು ಸಬ್ಸಿಡಿ ರಹಿತವಾಗಿ ಬರುವಂತಹ ಎರಡು ಯೋಜನೆಗಳಿಗೆ ಅಪ್ಲಿಕೇಬಲ್ ಆಗ್ತಾ ಇರೋದು. ಹಾಗಾದ್ರೆ ಈಗ ಬಿಜೆಪಿ ನಾಯಕರೇನು ದರ ಏರಿಕೆಯನ್ನ ವಿರೋಧಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಸ್ವಪಕ್ಷದ ವಿರುದ್ಧವೇ, ಹಾಗಾದ್ರೆ ಕಿಡಿಕಾರ್ತಾರ ಅಥವಾ ಹೋರಾಟವನ್ನ ಸಾಗಿಸ್ತಾರಾ ಅನ್ನುವಂತ ಪ್ರಶ್ನೆ. ತಮ್ಮ ಹೋರಾಟಗಳು ಕೇವಲ ರಾಜ್ಯ ಸರ್ಕಾರದ ಅಥವಾ ಕಾಂಗ್ರೆಸ್ ಸರ್ಕಾರದ ಮೇಲ್ ಮಾತ್ರ ಇರತ್ತಾ ಅಥವಾ ಸ್ವಪಕ್ಷದವರೇ ಅಂದ್ರೆ ಕೇಂದ್ರದಲ್ಲಿ ಏನು ಹೆಚ್ಚಿಗೆ ಮಾಡಿದ್ದಾರೆ ಸಿಲಿಂಡರ್ನ ಬೆಲೆಯ ದರವನ್ನ, ಇದರ ವಿರುದ್ಧವೂ ಕೂಡ ಸಮರವನ್ನ ಸಾರಸ್ ಸಾಧಿಸ್ತಾರಾ ಅನ್ನುವಂಥ ಪ್ರಶ್ನೆ ಇವತ್ತಿನಲ್ಲಿ ಮೂಡ್ತಾ ಇರೋದು. ಇನ್ನು ಈಗಾಗಲೇ ರಾಜ್ಯ ಸರ್ಕಾರ ಪ್ರತಿಯೊಂದರ ಬೆಲೆಯನ್ನ ಜೋರ್ ಅಂದ್ರೆ ಜಾಸ್ತಿ ಮಾಡಿದೆ. ಹೀಗಾಗಿ ಬಿಜೆಪಿಯವರು ಕೂಡ, ಬಿಜೆಪಿ ನಾಯಕರು ಮೊದಲಿಂದಲೂ ಕೂಡ ಸಮರವನ್ನ ಸಾರ್ತಾ ಇದ್ದಾರೆ. ಹೀಗಾಗಿ ಈಗ ಕೇಂದ್ರ ಸರ್ಕಾರದಲ್ಲೂ ಕೂಡ ಸಿಲಿಂಡರ್ ಏರಿಕೆಯನ್ನ, ಸಿಲಿಂಡರ್ ದರ ಏರಿಕೆಯನ್ನ ಜಾಸ್ತಿ ಮಾಡಿರೋದ್ರಿಂದ ಇವತ್ತಿನಿಂದ ಜನಾಕ್ರೋಶ ಏನು ಯಾತ್ರೆ ನಡೀತಾ ಇದೆ. ಈ ಜನಾಕ್ರೋಶದಲ್ಲಿ ಕೇವಲ ಕೈ ಸರ್ಕಾರದ ವಿರುದ್ಧವಾಗಿ ಮಾತ್ರ ಸಮರವನ್ನ ಸಾರ್ತಾರ ಅಥವಾ ತಮ್ಮದೇ ಪಕ್ಷದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಜಾಸ್ತಿ ಮಾಡಿದ್ದಾರೆ ಸಿಲಿಂಡರ್ನ ಬೆಲೆ ಐವತ್ತು ರೂಪಾಯಿ ಹೆಚ್ಚಳ ಮಾಡಿರೋದು, ಇದನ್ನು ಕೂಡ ಖಂಡಿಸ್ತಾರಾ ಅಥವಾ ಇವರ ಹೋರಾಟಗಳು, ಪ್ರತಿಭಟನೆಗಳು, ಆಕ್ರೋಶಗಳು ಎಲ್ಲವೂ ಕೂಡ ಕೇವಲ ರಾಜ್ಯ ಸರ್ಕಾರದ ಜೊತೆಗೆ ಮಾತ್ರ ಸೀಮಿತವಾಗಿರುತ್ತಾ ಅಥವಾ ಕೇಂದ್ರ ಸರ್ಕಾರಕ್ಕೂ ಸೇರಿದಂತೆ ಅವರು ಸಮರ ಸಾರೋದಕ್ಕೆ ಮುಂದಾಗ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇವತ್ತಿನಿಂದ ಶುರುವಾಗಿರೋದು ಜನಾಕ್ರೋಶ ಯಾತ್ರೆ. ಪ್ರಮುಖವಾಗಿ ಕೇಂದ್ರ ಸಚಿವರು ಕೂಡ ಅಂದ್ರೆ ಪ್ರಹ್ಲಾದ್ ಜೋಶಿ ಅವರೇ ಸ್ವತಃ ಚಾಲನೆಯನ್ನ ಕೊಟ್ಟಿರೋದ್ರಿಂದ ಅವರಿಗೆ ಕೇಂದ್ರ ಸರ್ಕಾರದ ಬಗ್ಗೆ ಒಲವನ್ನ ತೋರಿಸ್ತಾರ ಅಥವಾ ಸ್ವಪಕ್ಷದವರಾದ್ರೂ ಪರವಾಗಿಲ್ಲ ನಾವು ಪ್ರಶ್ನಾತೀತವಾಗಿರ್ಬೇಕು ಅನ್ನುವಂತಹ ನಿಲುವನ್ನ ಹೊಂದಿರ್ತಾರ ನೋಡ್ಬೇಕಾಗಿದೆ.